ಏ ಬಂಗಾರಿ, ಕತ್ತ ಬೊಗ್ಸಿದ್ದು ಸಾಕು, ಮೇಕೆತ್ತು.
ತೂ ಹೋಗಿಯಪ್ಪ, ನಂಗೆ ನಾಚಿಕೆ ಆಗುತ್ತೆ. ನಾನಂತೂ ಕತ್ತೆತ್ತಲ್ಲ. ನನಗೆ ಹೇಳಿದ್ದಾರೆ ಜಯಮ್ಮಂಟಿ, ಆ ಥರ ಎಲ್ಲ ಕತ್ತೆತ್ತಬಾರ್ದು, ಮದುವೆ ಆಗೋ ಗಂಡನ್ನ ಆ ಥರ ನೋಡಬಾರ್ದು ಅಂತ ಹೇಳಿದ್ದಾರೆ. ನಾನು ನೋಡಲ್ಲಪ್ಪ. ಯಮ್ಮ, ನೀವೇನು ಬಂದು ಈ ಥರ ಕತ್ತಿಟ್ಕೊಂಡು ಮೇಕೆತ್ತುತ್ತೀರಾ? ಬಿಡಿರಿ.
ನಾನು ನಿನ್ ಮುಂದೆ ಗಂಡ ಆಗೋನು. ಅದೆಲ್ಲ ಸರಿ ಸುಂದ್ರಿ, ನಿಂಗೆ ರೀಲ್ಸ್ ಬರುತ್ತಾ?
ನಂಗೆ ರಚ್ ಗೊತ್ತು, ಇದ್ಯಾವ್ದು ಅದೇನ?
ಅದು ರಚ್ಚಲ್ಲ, ರೀಲ್ಸ್ ರೀಲ್ಸ್ ಡ್ಯಾನ್ಸ್ ಮಾಡ್ತಾರಲ್ಲ ಫೋನಾಗ, ಅದು ಗೊತ್ತಾ ನಿನ್ಗೆ?
ತೂ ಹೋಗಿಯಪ್ಪ, ನಮ್ಮ ಮನೇಲಿ ನನಗೆ ಫೋನೇ ತಗೊಟ್ಟಿಲ್ಲ ಗೊತ್ತಾ? ನಂಗೆ ಅದೆಲ್ಲ ಏನು ಗೊತ್ತಿಲ್ಲ.
ಏನು ಏನು, ಈಗಿನ ಕಾಲದಲ್ಲಿ ನಿಮ್ಮಪ್ಪ ನಿಮ್ಮಮ್ಮ ನಿಂಗೆ ಫೋನ್ ತಗೊಟ್ಟಿಲ್ವಾ? ಹಂಗಾರೆ ನೀನ್ ಫುಲ್ ಅಪ್ರಂಜಿ, ನನ್ ಬಂಗಾರ ನೀನು. <laughs>
ಏನು ಗೊತ್ತಾ, ನೀವು ಮುಂದೆ ಮದುವೆ ಆಗೋರು ನಿಮ್ಮ ಹತ್ರ ಸುಳ್ಳು ಹೇಳ್ಬಾರ್ದು, ಅದಕ್ಕೆ ನಿಜ ಹೇಳ್ತಿದ್ದೀನಿ.
ಏನು ನಿಜನಾ? ನೀನು ಯಾವುದು ಸುಳ್ಳು ಹೇಳಲ್ಲ ಅಂತ ಗೊತ್ತು, ಹೇಳೋದೇನು?
ನನ್ನ ಹತ್ರ ಫೋನ್ ಇದೆ, ಆದರೆ ನಮ್ಮ ಅಪ್ಪಂಗೆ ಗೊತ್ತಿಲ್ಲ. ನಾನು ರೀಲ್ಸ್ ಗಿಲ್ಸ್ ಎಲ್ಲ ಮಾಡಲ್ಲ, ಆದರೆ ನೋಡ್ತೀನಿ ಅಷ್ಟೇ.
ಹೌದಾ? ಅಯ್ಯೋ, ನೀವಂತೂ ತುಂಬಾ ಒಳ್ಳೆಯವರು ಬಿಡ್ರಿ. ಇನ್ನ ಮದ್ವೆನೇ ಆಗಿಲ್ಲ, ಪ್ರತಿಯೊಂದು ವಿಚಾರನೇ ಹೇಳ್ಕೊಂತೀರ. ನಂಗಂತೂ ಭಲೇ ಇಷ್ಟ ಆಯ್ತು ಕಣ್ರಿ ನೀವಂದ್ರೆ. ನಿಮ್ ಕೂದಲು ಆಗ್ಲೇ ಒಂಥರ ಕಲರ್ ಇತ್ತು, ಕೆಂಚ್ ಕಲರ್ ತರ. ಇವಾಗೇನು ಬ್ಲಾಕ್ ಕಲರ್ ಹಾಕೊಂಬಂದ್ಬಿಟ್ಟಿದ್ದೀರಾ? ಏನ್ ವಿಗ್ ಹಾಕೊಂಡ್ ಬಂದಿದ್ದೀರಾ?
ಏ ಇಲ್ಲಪ್ಪ, ನನ್ನ ಕೂದಲು ಬ್ಲ್ಯಾಕೇ ಇರೋದು. ಆದರೆ ಜಯಮಂಟಿ ನಾನು ಅದನ್ನ ಬಣ್ಣ ಥರ ಹಾಕೊಂಡು ಅದನ್ನ ಹಾಕೊಂಡಿದ್ನ. ಜಯಮಂಟಿ ಬ್ಲ್ಯಾಕ್ ಕಲರ್ ಸ್ಪ್ರೇ ಹೊಡೆದು ಅದನ್ನೇ ಇದೇ ಥರ ನನ್ನ ಕೂದಲು ಇರೋದಪ್ಪ. ನಾನು ಯಾವ ಬಣ್ಣನೂ ಹಚ್ಚಲ್ಲ. ನಂದು ನಮ್ಮ ಅಮ್ಮನ ಥರ ಕೂದಲಿಲ್ಲ, ನಂದೇ ಒಂಥರ ಡಿಫ್ರೆಂಟ್ ಆಗಿದೆ. ಬ್ಲ್ಯಾಕಲ್ಲೇ ಬ್ಲ್ಯಾಕು ನನ್ನ ಕೂದಲು ತುಂಬ ಚೆನ್ನಾಗಿದೆ ಅಲ್ಲ?
ಹ್ಞೂ, ತುಂಬ ಚೆನ್ನಾಗಿದೆ. ಏನ್ ಗೊತ್ತಾ, ಒಂದು ರೀಲ್ಸ್ ಮಾಡೋಣ?
ತೂ ಹೋಗಿ ಅಪ್ಪ, ನಂಗೆ ನಾಚಿಕೆ ಆಗುತ್ತೆ. ರೀಲ್ಸ್ ಗಿಲ್ಸ್ ಎಲ್ಲ ಏನು ಬೇಡ.
ದರಿದ್ರದೋಳೆ, ನಿನ್ ಜೊತೆ ರೀಲ್ಸ್ ಮಾಡೋ ಕರ್ಮ ನನ್ಗೇನು ಬಂದೈತಿ? ನಿನ್ನ ಹತ್ರ ರೊಕ್ಕ ಐತಿ ನಿಮ್ಮ ಅಪ್ಪನ ಮನೆಯಾಗ, ಅದಕ್ಕೆ ನಿನ್ ಒಪ್ಕಿಲ್ಲ ಅಂದ್ರೂ ರೀಲ್ಸ್ ಮಾಡ್ಸೋಣ ಅಂತೇಳಿ. ನನಗೆ ನಾಸಿಯ ನಿನ್ ಜೊತೆ ರೀಲ್ಸ್ ಮಾಡ್ಕೊಂಡು ಕುಂದ್ರಕ್ಕೆ. ತೂ ದರಿದ್ರದೋಳೆ.
ಏನು ಏನೋ ಮಾತಾಡ್ತಿದ್ದೀರಾ? ಅಯ್ಯೋ ರೀ, ನೀವು ದೂರ ನಿಂತ್ಕೊಳ್ಳಿ. ನೀವು ಈ ಥರ ಟಚ್ ಮಾಡಬೇಡಿ, ನಂಗೊಂಥರ ಆಗುತ್ತೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಸರ್ಕೊಳ್ಳಿ ಆ ಕಡೆ.
ಅಯ್ಯೋ ಅಯ್ಯೋ, ಆಯ್ತು ಬಿಡಿ. ರೀಲ್ಸ್ ಮಾಡ್ಬೇಕಾದ್ರೆ ಆ ಥರ ಎಲ್ಲ ಕೈ ಹಿಡ್ಕೊಂಡು ಮೇಲ್ ಕೈ ಹಾಕೊಂತಾರೆ, ಅದಕ್ಕೆ ಮುಟ್ಟಕ್ ಬಂದೆ. ನೀವ್ ಯಾಕೊಳ್ಳೆ ಏನೋ ಔಷ್ ಹೇಳೋ ಕಡ್ದಿರೋ ಥರ ಮಾಡ್ತೀರಾ? ಬೇಡ ಬಿಡಿ, ಆಯ್ತು.
ಜಯಮಂಟಿ ಹೇಳಿದ್ದಾರೆ, ನಾನೇ ಪೆದ್ಕೊಂಡು ಥರ ಆಡ್ತಿದ್ದೀನಲ್ಲ. ಈಗಿನ ಕಾಲದಾಗ ಡ್ಯಾನ್ಸ್ ಮಾಡ್ತಾರೆ, ಪಕ್ಕ ಕುತ್ಕೋತಾರೆ, ಚೆನ್ನಾಗಿರ್ತಾರೆ ಅಂತ ಹೇಳಿದ್ರು. ಆದರೆ ನಾನೇ ಅರ್ಥ ಮಾಡ್ಕೊಂಡಿಲ್ಲಲ್ಲ, ಬೇಜಾರು ಮಾಡ್ಕೊಂಡ್ರು ಅನ್ಸುತ್ತೆ.
ಹ್ಞೂ ಡುಮ್ಮಿ, ನೀನೇ ಬಂದು ತಪ್ಕೊಂತೀಯ ನೋಡಿ ಈಗ. ನಂಗೆ ಗೊತ್ತೈತಿ. ಏನಕ್ಕಂದ್ರೆ ನನ್ನ ಥರ ಚೆನ್ನಾಗಿರೋ ಹುಡುಗ ನಿಂಗೆ ಸಿಗ್ತಿರೋದೇ ಹೆಚ್ಚು, ಅದ್ರಾಗ ನೀನು ತಪ್ಕೊಳ್ದೇ ಇರೋದು. ಬರ್ತೀಯ ನೋಡು.
ರೀ ಬೇಜಾರಾಯ್ತಾ? ಸಾರಿ ರೀ.
ಬೇಡ, ದೂರ ನಿಂತ್ಕೊಳ್ಳಿ. ನಿಮಗೆ ಬೇಜಾರು ಮಾಡಿ ನಾನು ಯಾಕೆ ಡ್ಯಾನ್ಸ್ ಮಾಡೋದು? ನಾನು ನಿಮ್ಮ ಜೊತೆ ಡ್ಯಾನ್ಸ್ ಮಾಡಬೇಕು, ಹಾಡು ಹೇಳ್ಬೇಕು ಅಂತ ಎಷ್ಟು ಆಸೆ ಇದೆ ಗೊತ್ತಾ? ನಿಮ್ಗೆ ಈ ಥರ ಬೇಜಾರಾಗುತ್ತೆ ಅಂದರೆ ನಾನೇನು ಮಾಡೋಕ್ಕಾಗಲ್ಲ.
ಅಯ್ಯೋ, ನಾನು ಬೇಜಾರಾಗಿಲ್ಲಪ್ಪ. ರೀಲ್ಸ್ ಮಾಡಕ್ ನನ್ನ ಒಪ್ಪಿಗೆ ಇದೆ, ಮಾಡೋಣ.
ಏನು ನೀವು ಹೇಳ್ತೀರ ತೀಟನ? ನನ್ನ ಜೊತೆ ನೀವು ಹಂಗಾರೆ ರೀಲ್ಸ್ ಮಾಡ್ತೀರಾ?
ಹ್ಞೂನಪ್ಪ, ನಾನು ನಿಮ್ಮ ಜೊತೆ ರೀಲ್ಸ್ ಮಾಡ್ತೀನಿ.
ಮಾಡೋಣ ರೀಲ್ಸು?
ಹ್ಞೂ, ಮಾಡಿಯಪ್ಪ. ನಂಗೆ ಬರಲ್ಲ, ಆದರೆ ನೀವೇ ಹೇಳ್ಕೊಡಿ.
ನಾನಿಲ್ವಾ, ನಾನು ಹೇಳ್ಕೊಡ್ತೀನಿ ಬಾ. ಇವಾಗ ಈ ಕಡೆ ತಿರ್ಕೊಂಡು ತಪ್ಕೊಳ್ಳಿ. ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡದಿಲ್ಲೇನಾ, ನನ್ನ ಮೇಲೆ ಕೋಪನ?
ಅಯ್ಯೋ, ಇದು ಯಾವ ಥರ ಸಾಂಗ್ ರೀ? ಬೇರೆ ಯಾವುದಾದ್ರೂ ಹಳೇ ಕಾಲದ ಸಾಂಗ್ ಹೇಳ್ರಿ.
ಹಾ, ಹಳೆ ಕಾಲದ ಹೇಳ್ತೀನಿ ಇರು. ಯಾಮಿನಿ, ಯಾರಮ್ಮ ನೀನು ಯಾಮಿನಿ, ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗು ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ, ನಿನ್ನ ಬಿಂಕವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ. ನಂಗೆ ಅಷ್ಟೇ ಬರೋದು. ಚೆನ್ನಾಗ್ ಆಡದ್ನಾ?
ಅಯ್ಯೋ ರೀ, ತುಂಬ ಚೆನ್ನಾಗಿ ಆಡಿದ್ರಿ. ಇನ್ನೂ ಒಂದು ಹಾಡು ಹೇಳ್ರಿ.
ಏನು, ಇನ್ನೂ ಒಂದು ಹಾಡು ಹೇಳ್ಬೇಕಾ?
ಹ್ಞೂ ರೀ, ನೀವು ತುಂಬ ಚೆನ್ನಾಗಿ ಹಾಡ್ದು ಹೇಳ್ತೀರಾ, ಇನ್ನೊಂದು ಹೇಳ್ರಿ.
ಓಹೋ ಓಹೋ.
ಅಯ್ಯೋ ರೀ, ನೀವು ಹೇಳ್ತೀರ ಟ್ಯೂನು ಅದು ಹುಡುಗೀರಾಡೋದು, ಹುಡುಗರಲ್ಲ. ಹುಡುಗರು ಆಡೋದು ಹೇಳಪ್ಪ.
ಆ, ಹೌದಲ್ಲ, ಮರ್ತೋಗ್ಬಿಟ್ಟೆ. ಇರು, ಆಡ್ತೀನಿ. ಇವಳನ್ನ ನೋಡಿದ್ರೆ ಸಾಂಗೇ ಬರಲ್ಲ, ಅದ್ರಲ್ಲಿ ಬೇರೆ ಸಾಂಗು ಓಲ್ಡ್ ಸಾಂಗ್ ಬೇಕಂತ ಇವಳಿಗೆ. ಹೇ ಡುಮ್ಮಿ, ನಮ್ಮ ಮನೆ ಬರೋವರೆಗೂ ನಿನ್ಗೆ ಐತಿ, ಬಂದ್ಮ್ಯಾಗ ನಿನ್ಗೆ ಮಾರಿ ಹಬ್ಬ ಇರೋದು. ನವಿಲ್ ನವಿಲ್ ಕುಣ್ದಂಗೆ ಕುಣಿಬೇಕು, ಒಳ್ಳೆ ಆನೆಗಳು ಕುಣಿತಾವಲ್ಲ ಹಂಗೆ ಕುಣಿಸ್ತೀನಿ ನೀನು ನನ್ನ ಮನೆಗೆ ಬಂದ್ಮ್ಯಾಗ.
ಏನ್ರಿ, ಆ ಕಡೆ ತಿರ್ಕೊಂಡು ಒಬ್ಬೊಬ್ರು ಏನೇ ಯೋಚನೆ ಮಾಡ್ತಿದ್ದೀರಾ? ಜೋರಾಗಿ ಹೇಳಿ, ನಾನು ಸ್ವಲ್ಪ ಕೇಳಿಸ್ಕೊಂತೀನಿ.
ಆ, ಅದು ಏನೂ ಇಲ್ಲ, ಸಾಂಗ್ ಗ್ಯಾಪ್ ನಿಲ್ಸ್ಕೊಂತ ಇದ್ದೆ ಸಾಂಗು. ಒಲವೇ ನನ್ನೊಲವೇ, ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ, ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ, ಈ ಉಸಿರೇ ಹಾಳೆಯ ಹೃದಯಗಳೇ ಬರೆಯುವೆ ಕರೆಯೋಲೆ, ಒಲವೇ ನನ್ನೊಲವೇ, ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ.
ವಾವ್ ವಾವ್, ಸೂಪರಾಗಿ ಆಡ್ತೀರಾ ಸುಂದ್ರವ್ರೆ ನೀವಂತೂ. ಡ್ಯಾನ್ಸ್ ಮಾತ್ರ ಸೂಪರ್. ಅದರಲ್ಲೂ ಸಾಂಗು, ಓಲ್ಡ್ ಸಾಂಗ್ ಎಷ್ಟು ಚೆನ್ನಾಗಿ ಆಡ್ತೀರಾ ನೀವು.
ಎಲ್ಲ ಬುಡ್ಡ ಇದ್ನೆ, ನಮ್ಮ ಮನೆಗೆ ನಾನು ಬಂದ್ರ ನನ್ನ ಮಗ್ಳ ಹತ್ರ ಇಂಗ್ಲಲ್ಲೇ ಹೊಡಿತಿದ್ಯಾ? ನನ್ನ ಮಗಳೇ ನಿಂತ ಬಟ್ಟೆ ಹಾಕೊಂಡವಳೆ. ಬಂದೇ ರೋಸಿ ಮಗನೇ, ನಿನ್ಗೆ ಐತಿ.
ರೀ, ನಾವಿಬ್ರು ಮದುವೆ ಆದ್ರೆ ಚೆನ್ನಾಗಿರುತ್ತಲ್ಲ?
ಸುಂದ್ರಿ.
ಅಪ್ಪಯ್ಯ, ನೀವ್ಯಾಕೆ ಈಗ ಬಂದ್ರಿ? ಅಮ್ಮ ಇವು ಹೊರಗಡೆ ಇಲ್ಲ.
ಏನೇ ಸುಂದ್ರಿ, ನೀನು ಇವನ್ ಜೊತೆ ಈ ತರ ಅಲ್ಲಿ ಕಿರ್ಕೊಂಡು ಕುಣ್ಕೊಂಡ್ ನಿಂತಿದ್ಯಾ? ಬಾರೇ ಹೊರಗೆ ಬಾ. ಈ ಹುಚ್ಚ ನನ್ ಮಗನ್ ಜೊತೆ ನಿಂದೇನೆ ಕಳ್ಳಾಟ? ಅಯ್ಯಯ್ಯೋ, ಆಡಾಗ್ಲೇ ನಿಂದೇನೆ ಈ ತರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಸುಂದ್ರಿ ನಿನ್ನ ನಾನು. ನನ್ ಮಗಳು ಹಂಗಿರ್ತಾಳೆ ಹಿಂಗಿರ್ತಾಳ ಅನ್ಕೊಂಡಿದ್ದೆ, ಇಂತಿಂತ ಬಟ್ಟೆ ಹಾಕೊಂಡು ಮನೆ ಒಳಗೆ ಚಕ್ಕಂಡಾಡ ಕಲ್ತಿದ್ಯೇನೆ.
ಅಪ್ಪಯ್ಯ, ನೀನೇನು ನನ್ನ ಮೇಲೆ ರೇಗ್ಬೇಡ ಅಪ್ಪಯ್ಯ. ನಾನೇನ್ ಬೇಕು ಬೇಕಂತ ನಿಂತಿಲ್ಲ, ಅಮ್ಮನೇ ಬಿಟ್ಟೋಗಿರೋದು. ಅಮ್ಮನ್ ಕೇಳು ಮೊದ್ಲು.
ಏನೋ ನಿಮ್ಮಮ್ಮ ಬಿಟ್ಟೋಗೋಳ? ಬಾರೋ ಹೊರಗೆ. ಏ ಹುಚ್ಚ ನನ್ ಮಗನೇ ಬಾ, ನನ್ನೆಂಡ್ರು ಬೇಕು ಅಂತಂದೀಯ, ಮತ್ತೆ ನನ್ನ ಮಗಳ ಹತ್ರನು ಬಂದೀಯ. ಬಾರೋ ಹೊರಗೆ. ಏಯ್ ಅಲ್ಕಡ್ ಸೊಳ್ಳೆ ಮಗನೇ ಬಾ ಹೊರ್ಗ. ಐತಿ ಇವತ್ತು ಬಾ, ನಿಂಗೆ ಆಚಾರ ಬಿಡಿಸ್ತೀನಿ ಬಾ. ಅಯ್ಯೋ ಬಿಡಿ ಮಾವ, ಬಿಡಿ ಮಾವ.
ಅಪ್ಪ ಬಿಡಿ ಅಪ್ಪ ಅವ್ರನ್ನ.
ಏ ಮಗಳೇ, ಬೇಸ್ ಹೇಳಕತ್ತಾನಿ, ಸುಮ್ನೆ ಕುತ್ಕೊಂಡ್ಬಿಡ್ಬೇಕು. ಬಿಡು ಗಿಡಿ ಅಂದ್ರೆ ಮೆಟ್ ಮೆಟ್ ತಕೊಂಡ್ ಹೊಡೆದು ಬಿಡ್ತೀನಿ, ಮುಚ್ಕೊಂಬಾ ಹೊರ್ಗ. ಏ ಬುಡ್ಡ ಇದ್ನೆ ಯಾವನ್ಲ ಮಾವ ನಿಂಗ? ಯಾರ್ ಮಾವ ಅಂತ ಹೇಳಿದ್ದು? ಕಾಲ್ ಕಾಲ್ ಮರಿ ತಕೊಂಡ್ಬಡ್ದು ಬಿಡ್ತೀನಿ, ನಡಿ ವರ್ಗ, ನಿನ್ಗೆ ಐತಿ.
ಬೇಸ್ ಎಳ್ಕೊಂಡ್ ಬಂದೈತಿ ಇವತ್ತು. ಗುಂಡಕಯ್ಯ ನನಗೆ ಹೊಡೆದು ಹೊರ್ಗಾಗ್ತಾ ಇಲ್ಲ, ಇವಾಗ ನೋಡೈತಿ ನಿಂಗೆ.
ಬಿಡು ಮಾವ, ಏ ಬಿಡು ಮಾವ. ಏ ಬುಡ್ಡ ಇದ್ನೆ, ಮಾವ್ಗಿವ ಅಂದಿ ಅಂದ್ರ ನೋಡು ನನ್ನ ಕೈಲಿ ಬಡ್ಸ್ಕೊಂಬಿಡ. ಪದೇ ಪದೇ ಹೇಳಕ್ಕಾಗಲ್ಲ ನಿಂಗ. ಮುಚ್ಕೊಂಡ್ ಕುಂದ್ರು ನನ್ನ ಹೆಂಡ್ರು ಬರೋವರ್ಗುವ. ಏನ್ ನಿನ್ನ ಆಟ ನಿಂದು? ಏನ್ಲ ನಿಂದು?
ಅಮ್ಮಯ್ಯ ಬಂದ ಅಮ್ಮಯ್ಯ, ನೋಡು ಅಮ್ಮಯ್ಯ ಅಪ್ಪನ್ನ. ಅವ್ರಿಗೆ ಸುಂದ್ರವ್ರಿಗೆ ಹಿಡ್ಕೊಂಡು ಹೆಂಗ್ ಹೊಡಿತಿದೆ ಅಂತೇಳಿ. ಹುಡುಗನ ನನ್ ನೋಡಕ್ ಬಂದಿದ್ದೆ ತಪ್ಪಾಗೋಯ್ತ ಅವ್ರದ್ದು. ಯಾಕೆ ಈ ಥರ ಮಾಡ್ತಿದ್ದೆ ಅಪ್ಪ ಕೇಳು ಅಮ್ಮಯ್ಯ. ಏನಪ್ಪ ವೈದನ್ ಯಾಕಪ್ಪ ಹಂಗೆ ಹಿಡ್ಕೊಂಡು ಹೊಡಿತಿದ್ಯಾ ನೀನು? ಬಿಡು, ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ಟದು.
ಏಯ್, ನಿನ್ಗೋಸ್ಕರನೇ ಕಾಯ್ತಿದ್ದೆ, ಬಾರೇ ಮುಳ್ಳಂದಿ ಮೊಕ್ತೋಳೆ ಬಾ. ಯಾರ್ ಮಾತ್ ಕಟ್ಕೊಂಡು ನನ್ ಮಗ್ಳುಗ ಈ ಹುಡ್ಗುನ್ ತಂದೀಯ ನೀನು? ಹೇಳಿ ಅಂತಲ್ಲ, ಯಾರ ಮಾತನ್ನೇ ಕಟ್ಕೊಂಡು ಹೇಳಿಯ ನೀನು? ಯಾವನೇ ಹೇಳ್ದೋಳು ನಿನ್ಗ? ಯಾರು ಕರ್ಕೊಂಬಂದಿರೋರು ಈ ಹುಚ್ಚ ನನ್ ಮಗನ್ವೆ ಅವ್ರ ಅವನ್ನುವ? ಏಯ್, ನಿಂಗಾರು ಬುದ್ಧಿಲ್ಲಮ್ಮ? ನಿನ್ ಮಗ ಹುಚ್ಚಿಡ್ದೈತಿ ತಾನೆ, ಹುಚ್ಚುಚ್ಚಂಗ ಆಡ್ತಾನೆ. ನನ್ ಮಗಳನ್ನ ಎದಕ್ ನೋಡಕ್ ಬಂದೀಯ? ಎದಕ್ ನೋಡಕ್ ಬಂದೀಯ?
ಅಲ್ಲ ಕಣಮ್ಮವ, ನಿನ್ನ ಮಗಳಿಗಿನ್ನ ಮದುವೆ ಆಗಿದ್ದಿಲ್ಲ, ಬೇಸ್ ಒಳ್ಳೆ ಹುಡುಗ ಅಂತೇಳಿ ಕರ್ಕೊಂಬಂದ್ರ, ಇವಳಿಗೂ ಮದುವೆ ಆಗಿರ್ಲಿಲ್ವಲ್ಲ ಅಂತೇಳಿ ಕರ್ಕೊಂಬಂದ್ರ ನೀನೇನು ನನ್ಗೆ ಹಿಂಗೆ ಬೈತಿ?
ಏ ಜಯಮ್ಮ, ನೀನು ಇನ್ನ ಚಿಕ್ಕಕ್ಕಿ, ನೀನ್ ಸೊಸಿದ್ದಂಗ ಮುಚ್ಕೊಂಡು ನಿಂತ್ಕೊಂಬೇಕು. ನನ್ ಬಾಯಾಗ ಒಳ್ಳೊಳ್ಳೆ ಪದಗಳು ಬರ್ತಾವ ನೋಡು, ಸಂಸ್ಕೃತ ಪದಗಳು ಬರ್ತಾವ. ನನ್ ಮಗ್ಳುಗ ಇನ್ನ 10 ವರ್ಷ ಮದ್ವೆ ಆಗದ ಮನೆಯಾಗಿರ್ಲಿ, ಆದ್ರ ಈ ಹುಚ್ಚುಳೆ ಮಗನ್ಗ ನನ್ ಮಗಳನ್ ಕೊಡಕ್ಕಿಲ್ಲ. ನಾನ್ ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ ಅಷ್ಟೇ. ಹೋಗ್ಬಿಟ್ರ ಸರಿ, ಇಲ್ಲೇನಾರು ಒಂದು ಕ್ಷಣ ನಿಂತೀರಾ ಅಂದ್ರೆ ಕಾಲ್ ಮರಿ ಕಾಲ್ ಮರಿ ತಕೊಂಡ್ಬಿಡ್ದು ಬಿಡ್ತೀನಿ, ಹೋಗ್ತಾ ಇರ್ಬೇಕು.
ಅಪ್ಪಯ್ಯ, ನೀನ್ ಯಾಕೆ ಅವ್ರು ನೋಗು ಅಂತ ಹೇಳ್ತೀಯ? ನನಗೆ ಈ ಹುಡುಗ ಇಷ್ಟ ಆಗೈತಿ, ನಾನು ಈ ಹುಡುಗನ್ ಬಿಟ್ಟು ಇರಕ್ಕಿಲ್ಲ. ನಂಗೆ ಇವನೇ ಬೇಕಷ್ಟೇ. ನಾನು ಇವನ್ನೇ ಮದುವೆ ಆಗೋದು, ಇನ್ಯಾರನ್ನೂ ಆಗಲ್ಲ. ಹೀಗಾದ್ರೂ ಅಷ್ಟೇ, ಇನ್ನು 10 ವರ್ಷ ಆದ್ರೂ ಅಷ್ಟೇ.
ಆಹಾಹಾ ಸುಂದ್ರಿ, ಹುಚ್ಚ ನನ್ ಮಗ ಸುಂದ್ರ, ನಿನ್ಗೆ ಏನೇ ತಲೆ ಕೆಡ್ಸೋನೆ? ಇಷ್ಟ ದಿನ ಅಪ್ಪ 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 ಅಂತಿದ್ದೋಳು, ಇವತ್ತು ನನ್ಗೆ ಎದುರುತ್ರ ಮಾತಾಡುವಂಗಾಗಿದ್ಯಲ್ಲ. ಇನ್ನೊಂದ್ಸರಿ ಕಡೆಯಕ್ಕಾಗದ ಮ್ಯಾಗ ಇನ್ನೊಂದ್ಸರಿ ನೀನ್ ನನ್ ಮಾತ್ರ ಮಾತಾಡಬಾರ್ದು. ಬೇಸ್ ಆಯ್ತಾ? ಬಾಯಿ ಮುಚ್ಕೊಂಡು ಒಳಕ್ ಹೋದಿಯಾ ಅಪ್ಪ ಅನ್ನೋದು ಇರುತ್ತ. ಈಗ ಬಂದವನ್ ಹೆಚ್ಚು ಅಂತ ಇದ್ದೀಯಾ, ಈಗ ನನ್ನ ನಿನ್ನ ಸಂಬಂಧ ಮುಗ್ದೋಗುತ್ತ. ನೀ ಡಿಸೈಡ್ ಮಾಡು.
ಇಲ್ಲ ಅಪ್ಪಯ್ಯ, ನಂಗೆ ನೀನೇ ಮುಖ್ಯ, ನಾನು ಒಯ್ತೀನಿ ಬಿಡು, ಆಯ್ತು. ಇವಾಗ ಸಂತೋಷನಾ ಅಮ್ಮ? ಇವಾಗ ಸಂತೋಷನಾ?
ಯಪ್ಪ ಭಗವಂತ, ಇಲ್ಲಿ ನಾನಿದ್ರೆ ನನ್ನ ಕತೆನೂ ಅಷ್ಟೇ ಇವತ್ತು. ನಮ್ಮ ಮಾವ ಬಿಡಕ್ಕಿಲ್ಲ, ಫಸ್ಟ್ ಎಸ್ಕೇಪ್. ಅಯ್ಯೋ, ಇದೇನಪ್ಪ, ಇವಕ್ಕ ಜಯಮಕ್ಕನ ಹಿಂಗಿದ್ಬಿಟ್ಲು. ಇವಯ್ಯ ಅಷ್ಟೊಂದು ರೌಡಿ ಇದ್ದಂಗ. ಫಸ್ಟ್ ನನ್ನ ಮಗನ ಕರ್ಕೊ ಹೋಮ, ಆಮ್ಯಾಗ ಬೇಕಾದ್ರೆ ಏನಾರು ವೈನ ಮಾಡೋ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಆಯ್ತು. ಅಣ್ಣ ಅಣ್ಣ, ಅವನು ಹುಚ್ಚಿಡ್ದಿರ್ಬೋದು ಅಣ್ಣ. ಅವ್ನಿಗೆ ಆಶ್ರ ಕಳೆದು ಶ್ರಾವಣ ಬಂದ್ರೆ ನನ್ನ ಮಗ ಸರಿ ಹೋಗ್ತಾನೆ ಅಂತ ಹೇಳೋರೆ ಕಣಣ. ನನ್ನ ಮಗಂಗೆ ಏನೂ ಆಗಿಲ್ಲ ಕಣಣ, ಹುಚ್ಚು ಸ್ವಲ್ಪ ಹಿಡ್ದೈತಿ ಬಿಡ್ತೈತಿ ಈಗೀಗ. ನಿನ್ನ ಮಗಳನ್ನು ಬೇ ಸೊಪ್ಕೊಂಡಿದ್ಲು ಕಣಣ, ನೀನು ಹಿಂಗೆ ಮಾಡಬಾರ್ದಿತ್ತು ಕಣಣ.
ಏ, ನಿಮ್ಮವ್ವ ಮಕ್ಳು ನಾಟಕ, ನನಗೆ ಮಗನ ನಾಟಕ ನನಗೆ ಗೊತ್ತೈತೆ ಕಣಮ್ಮ. ಕಣ್ಣನೋ ಪಣ್ಣನೋ ಅನ್ಕ ಬಂದಿ ಅಂದ್ರ ನೋಡು, ಕಾಲ್ ಮರಿ ತಕೊಂಡೆ ಬಡಿಯೋದು ಆ ಅವ್ವಂಗು ಮಗಂಗುವ. ಹೋಗ್ತಾ ಇರ್ಬೇಕು ನಮ್ಮ ಮನೆಯಿಂದ ಅಷ್ಟೇ. ತಿರ್ಗಿರ್ಗ್ ನೋಡಿರಿ ಅಂದ್ರ ನೋಡು.
ನಾನು ಮಾಡಿದ ಪ್ಲಾನ್ ಸಕ್ಸಸ್ ಆಯ್ತು. ಈ ತೊಡಗಲೇ ಹೋಗ್ಬೇಕಷ್ಟೇ ಈ ಮನೆಯಿಂದ. ಬಿಡಪ್ಪ ವೈದನ, ಎಷ್ಟೊತ್ತಂತ ಹಿಡ್ಕಂತಿ? ನಾನು ಅಷ್ಟೊತ್ತಿಂದ ನೋಡಕತ್ತಾನಿ, ಎಷ್ಟೊತ್ತಂತ ಹಿಡ್ಕಂತಿ ಬಿಡು.
ಏ ಬುಡ್ಡಿ, ರೋಡಲ್ಲಿ ಹೊಡಿಬಾರ್ದು, ನಮ್ಮ ಮನೆತನದ್ದು ಗೌರವ ಕಮ್ಮಿ ಆಗಬಾರ್ದು ಅಂತೇಳಿ ನಿನಗೆ ಬಡಿದಂಗೆ ನಿಂತೀನಿ. ಬಾರಿ ಒಳಕ ಬಾ, ನಿನಗ್ ರಿಮೈಂಡ್ ಎತ್ತೀನಿ ಬಾ, ಒಸಿ ಐತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.